ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಯಾವುದೇ ರೀತಿಯ ಭೇದ ಇಲ್ಲದೆ ಎಲ್ಲ ರೀತಿಯ ಎಲ್ಲ ವರ್ಗಕ್ಕೆ ಸೇರಿದಂತಹ ಕಲಾವಿದರು ಅದು ಯಾವುದೇ ಪಕ್ಷ ಇರ್ಬೋದು ಅಥವಾ ಯಾವುದೇ ಜಾತಿಗೆ ಸಂಬಂಧಪಟ್ಟಿರ್ಬೋದು ಅದೇ ಆದರೆ ಯಾವುದೇ ರೀತಿಯಂಥ ಭೇದ ಇಲ್ಲದೆ ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ನೀಡಿದ್ದು ನಮಗೆ ಬಹಳಷ್ಟು ಸಂತೋಷವನ್ನು ನೀಡಿದೆ ಅದು ನಾವು ಹಿಂದೂ ಧರ್ಮದ ಒಂದು ಉನ್ನತವಾದಂಥ ಒಂದು ಉದ್ದೇಶವೇ ಅದು ನಮ್ಮ ದೇವಸ್ಥಾನಗಳಲ್ಲಿ ನಾವು ಜಾತಿ ಸಾಮರಸ್ಯವನ್ನು ನಾವು ಯಾವತ್ತೂ ಕಾಪಾಡ್ತೇವೆ ಮತ್ತು ಅದನ್ನು ಸಾರುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ ಇವತ್ತು ಯಾವುದೇ ರೀತಿಯ ಬ್ರಹ್ಮಕಲಶ ಇರ್ಬೋದು ಜಾತ್ರಾ ಉತ್ಸವಗಳಿರ್ಬೋದು ನಮ್ಮ ದೇವಸ್ಥಾನಗಳಿಗೆ ಬಂದರೆ ಎಲ್ಲ ರೀತಿಯ ಸ್ತರದ ಜನಗಳನ್ನು ನಲ್ಲಿ ನೋಡಲಿಕ್ಕೆ ಕಾರಣ ಆಗ್ತದೆ ಅವರಲ್ಲಿ ದೇವಸ್ಥಾನದಲ್ಲಿ ನೀನು ಯಾವ ಜಾತಿ ನಾನು ಯಾವ ಜಾತಿ ಅಥವಾ ನೀನು ಶ್ರೀಮಂತನ ನಾನು ಬಡವನ ಅನ್ನೋದಾಗಿ ಯಾವುದೇ ರೀತಿಯಂತಹ ವಿಚಾರವನ್ನು ಮಾಡೋದಿಲ್ಲ ಅವರು ಎಲ್ಲರೂ ಬೇರೆತ್ತು ಆ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಡ್ತಾರೆ ಅದು ನಮ್ಮ ಧರ್ಮದ ಒಂದು ಉನ್ನತವಾದಂಥ ಒಂದು ಹಿರಿಮೆ ಮತ್ತು ಉನ್ನತವಾದಂಥ ಒಂದು ಸಂಪ್ರದಾಯ ಆದ್ದರಿಂದ ಇವತ್ತು ನಮ್ಮ ದೇವಾಲಯಗಳು ನಮ್ಮ ಧರ್ಮ ಅಷ್ಟು ಗಟ್ಟಿಯಾಗಿ ನಿಂತಿದೆ ಅನ್ನಲಿಕ್ಕೆ ಅದು ಕಾರಣ ಆಗಿದೆ ದುರದೃಷ್ಟವೆಂದರೆ ಇವತ್ತು ಯಾವುದೇ ದೇವಸ್ಥಾನಗಳಲ್ಲಿ ನೀವು ಬರುವಾಗ ನೀವು ಯಾವ ಜಾತಿ ಅಂತ ಕೇಳೋದಿಲ್ಲ ಯಾರು ಎಲ್ಲರೂ ಬರ್ತಾರೆ ಆದರೆ ನಮ್ಮ ನಾಳುವ ಸರ್ಕಾರಗಳೇ ನಮ್ಮಲ್ಲಿ ಜಾತಿಯನ್ನು ಕೇಳ್ತಾ ಇವೆ ಒಂದು ಅರ್ಜಿಯನ್ನು ನೀವು ನಮೂದಿಸಿದರೆ ನೀವು ಅದರಲ್ಲಿ ನಿಮ್ಮ ಜಾತಿಯನ್ನು ಬರಿಬೇಕು ಅಥವಾ ಒಂದು ವಿದ್ಯಾಭ್ಯಾಸಕ್ಕೆ ನೀವು ಪ್ರಾರಂಭಿಸಿದರೆ ನೀವು ಯಾವ ಜಾತಿಯಿಂದ ಬರೀಬೇಕು ಆ ನಂತರದಲ್ಲಿ ಒಂದು ಟಿಕೆಟ್ ಸಿಗಬೇಕಿದ್ರೆ ನಿಮಗೆ ಜಾತಿ ಆಧಾರವಾಗಿರಬೇಕು ಆ ನಂತರದಲ್ಲಿ ನೀವು ಮಂತ್ರಿ ಆಗಿರಬೇಕೆಂದ್ರೆ ನಿಮಗೆ ಜಾತಿಯ ಆಧಾರ ಬೇಕು ಹಾಗಿರುವಾಗ ಶಾಸಕರು ಹೇಳಿದಾಗೆ ಇಂಥ ಮಠಗಳು ಇಂಥ ದೇವಸ್ಥಾನಗಳು ಆ ರೀತಿಯಾದಂಥ ಜಾತಿಯ ನಿರ್ಮೂಲನಕ್ಕೆ ಮತ್ತು ಜಾತಿ ಸಾಮರಸ್ಯಕ್ಕೆ ಅದು ಕಾರಣವಾಗಿರಬೇಕು ಮತ್ತು ಇಂಥ ಕಡೆಗಳಲ್ಲಿ ಎಲ್ಲರೂ ಒಂದಾಗಿ ಬರೆಯುವಂಥ ಒಂದು ಪ್ರಯತ್ನ ಮುಂದಿನ ದಿನಗಳಲ್ಲಿ ಸಾಗಬೇಕು ಮತ್ತು ಈ ದಿನಗಳಲ್ಲಿ ಕೂಡ ಅದು ಸಾಕ್ತಾ ಇನ್ನೋದು ಸಾಕ್ತಾ ಇದೆ ಅನ್ನೋದು ಕೂಡ ನಮಗೊಂದು ಹೆಮ್ಮೆಯ ವಿಷಯ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ